ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಗ್ರ್ಯಾಂಡ್ ಆಗಿರೋ ಕುಚ್ಚಿನ ಡಿಸೈನ್ನ ತೋರಿಸ್ತಾ ಇದ್ದೀನಿ. ನೋಡಿ, ನಾರ್ಮಲ್ ನೀಡಲ್ನ ಉಪಯೋಗಿಸ್ಕೊಂಡು ನಾನಿವತ್ತು ಕುಚ್ಚನ್ನ ಹಾಕ್ತಾ ಇದ್ದೀನಿ, ಗ್ರ್ಯಾಂಡ್ ಕುಚ್ಚು. ಆ ಡಿಸೈನ್ ಯಾವುದು, ಹೇಗೆ ಹಾಕೋದು ಅಂತ ತಿಳಿಯೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಕುಚ್ಚಿನ ಡಿಸೈನ್ ಹೇಗೆ ಹಾಕೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಒಂದು 8 ಎಳೆ ದಾರಾನ ಹೀಗೆ ನೀಡಲ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ನಾಟ್ ಹಾಕಿದ್ದೀನಿ ಎಂಡಲ್ಲಿ. ಇವಾಗ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ. ಹೀಗೆ ಫಸ್ಟು ಹೀಗೆ 2 ಸಾರಿ ಹಾಕ್ಕೋತಾ ಇದ್ದೀನಿ. 3 ಸಾರಿ ನಾನು ಒಟ್ಟು ಬಟ್ಟೆಗೆ ಹೀಗೆ ಲಾಕ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟು ನೋಡಿ, ಗೋಲ್ಡನ್ ಬೀಡ್ಸ್ ತೊಗೊಂಡಿದ್ದೀನಿ. 4 ಗೋಲ್ಡನ್ ಬೀಡ್ಸ್ನ ಹಾಕ್ತಾಯಿದ್ದೀನಿ. ನೋಡಿ, ಹೀಗೆ 4 ಬೀಡ್ಸ್ ಹಾಕಿ ಆದಮೇಲೆ ಈ ಫಸ್ಟ್ ಒಂದು ಬೀಡ್ಸ್ ಇರುತ್ತಲ್ಲ, ಅದರ ಒಳಗಡೆಯಿಂದ ನಾನು ಹೀಗೆ ಸೂಜಿನ ಹೀಗೆ ತಗೊಂಡು ಹೀಗೆ ತಗೋತಾ ಇದ್ದೀನಿ. ನೆಕ್ಸ್ಟು ಇದನ್ನು ಹೀಗೆ ಬಟ್ಟೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ ಹೀಗೆ.
ಹೀಗೆ ನಂತರ ಮತ್ತೆ ನೋಡಿ ಹೀಗೆ ಸೂಜಿನ ಇಟ್ಕೊಂಡು ಹೀಗೆ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟು ಮತ್ತೆ 3 ಸಾರಿ ಹೀಗೆ ಬಟ್ಟೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಮತ್ತು ನೋಡಿ 4 ಗೋಲ್ಡನ್ ಬೀಡ್ಸ್ನ ಹಾಕ್ತಾಯಿದ್ದೀನಿ. ಹೀಗೆ ಗೋಲ್ಡನ್ ಬೀಡ್ಸ್ನ ಹಾಕಿಬಿಟ್ಟು ನೋಡಿ ಈ ಫಸ್ಟ್ ಒಂದು ಬೀಡ್ ಇರತ್ತಲ್ಲ ಅದರ ಒಳಗಡೆಯಿಂದ ಹೀಗೆ ನಾನು ದಾರಾನ ತಗೋತಾ ಇದ್ದೀನಿ. ಅಂದರೆ ರಿವರ್ಸ್ ಆಗಿ ತಗೋಬೇಕು. ನೋಡಿ ರಿವರ್ಸ್ ಆಗಿ ತಗೊಂಡಾಗ ಸ್ಕ್ವೇರ್ ಶೇಪ್ ಬರುತ್ತೆ. ನಂತರ ನೀಟಾಗಿ ಹೀಗೆ ಬೀಡ್ಸ್ನ ಹೀಗೆ ಇಟ್ಕೊಂಡ್ಬಿಟ್ಟು ಹೀಗೆ ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ನಾವು ಏನು ಕ್ರೋಶದಲ್ಲಿ ಹಾಕಿದಾಗ ಸೇಮ್ ಇದೇ ಥರ ಬರುತ್ತೆ. ಕ್ರೋಶ ಬರದೇ ಇರೋರಿಗೆ ಅಂತ ನಾನಿವತ್ತು ಈ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಹೀಗೆ ಮತ್ತೆ ನೋಡಿ ನಾನು ಇಲ್ಲಿ 4 ಸಾರಿ ಬಟ್ಟೆಗೆ ಹೀಗೆ ಸೂಜಿನ ಹಾಕಿಬಿಟ್ಟು ಲಾಕ್ ಮಾಡ್ಕೋತಾ ಹೋಗ್ತಾ ಇದ್ದೀನಿ. 1, 2 ಆಯಿತು, 3, 4. ನೋಡಿ ಇವಾಗ 4 ಆಯಿತು. ನೋಡಿ ಇಲ್ಲಿ ಇಷ್ಟು ಗ್ಯಾಪ್ ಬಂದಿರತ್ತೆ. ಇಲ್ಲಿ 4 ಆದಮೇಲೆ ಇನ್ನೊಂದು ಸಾರಿ ನಾನು ಬಟ್ಟೆಗೆ ಹೀಗೆ ಲಾಕ್ ಮಾಡಿಕೊಂಡು ಮತ್ತೆ 4 ಗೋಲ್ಡನ್ ಬೀಡ್ಸ್ನ ಹಾಕ್ತಾಯಿದ್ದೀನಿ.
ನೋಡಿ, ಗೋಲ್ಡನ್ ಬೀಡ್ಸ್ನ ಹಾಕಿಬಿಟ್ಟು ಮತ್ತು ಹೀಗೆ ಫಸ್ಟ್ ಒಂದು ಬೀಡಲ್ಲಿ ಸೂಜಿನ ರಿವರ್ಸ್ ಆಗಿ ತಗೊಂಡು ಹೀಗೆ ಒಂದು ಸಾರಿ ನೀಟಾಗಿ ಸ್ಕ್ವೇರ್ ಶೇಪಲ್ಲಿ ಬಂದಿರೋ ಬೀಡ್ಸ್ನ ಹೀಗೆ ಇಟ್ಕೊಂಡು ಬಟ್ಟೆಗೆ ಹೀಗೆ ಲಾಕ್ ಮಾಡ್ಕೋಬೇಕು. ಮತ್ತು ಇನ್ನು ಎರಡು ಸಾರಿ ಹೀಗೆ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟು ಮತ್ತೆ 4 ಗೋಲ್ಡನ್ ಬೀಡ್ಸ್ಗಳನ್ನು ಹಾಕ್ತಾಯಿದ್ದೀನಿ. ನಾನು ಇದೇ ರೀತಿ ಅನೇಕ ಕುಚ್ಚಿನ ಡಿಸೈನ್ಗಳನ್ನೆಲ್ಲ ಹಾಕಿದ್ದೀನಿ ಫ್ರೆಂಡ್ಸ್. ನಾನು ಪ್ಲೇ ಲಿಸ್ಟಲ್ಲಿ ಇಟ್ಟಿದ್ದೀನಿ, ನಿಮಗೆ ನೋಡಿ ಚೆಕ್ ಮಾಡಿ. ಆಗ ನಿಮಗೆ ತುಂಬ ಡಿಸೈನ್ಸ್ಗಳು ಸುಲಭವಾಗಿ ಹಾಕುವಂಥದ್ದೇ ಸಿಗತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಕಾಣಿಸುತ್ತೆ. ನಾನು ಇದೇ ರೀತಿ ನೆಕ್ಸ್ಟು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಎಂಡ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಹೀಗೆ ಒಂದು ಎರಡು ಸಾರಿ ಹೀಗೆ ಬಟ್ಟೆಗೆ ಹೀಗೆ ನಾಟ್ ಹಾಕಬೇಕು. ಹೀಗೆ ನೋಡಿ, ಕರೆಕ್ಟಾಗಿ ಬಿಚ್ಚೋಗದೆ ಇರೋ ರೀತಿ ನಾಟ್ ಆಗಬೇಕು. ಆಮೇಲೆ ನಂತರ ಹೀಗೊಂದು ನಾಟನ್ನು ಹಾಕಿಬಿಟ್ಟು ನಾನು ದಾರಾನ ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಮಧ್ಯೆ ಮಧ್ಯ ಗ್ಯಾಪ್ ಇರತ್ತಲ್ಲ, ಈ ಬೀಡ್ಗೆ ಈ ಬೀಡ್ಸ್ಗೆಲ್ಲ ಇಲ್ಲೆಲ್ಲ ಒಂದು ಕುಚ್ಚನ್ನ ಕಟ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಕುಚ್ಚೆಲ್ಲ ಕಟ್ಟಿಯಾಗಿದೆ. ಎಲ್ಲ ಕುಚ್ಚುಗಳು ಒಂದೇ ಸ್ಟ್ರೈಟಲ್ಲಿದೆ, ಎಲ್ಲ ದಾರನೂ ಒಂದೇ ಸ್ಟ್ರೈಟಲ್ಲಿದೆ. ಅಕಸ್ಮಾತ್ ಒಂದು ಎಲ್ಲರೂ ದಾರ ಎಲ್ಲರೂ ಕಂಡ್ರೆ ನೀಟಾಗಿ ಕಟ್ ಮಾಡ್ಕೊಂಬಿಡಿ. ನೋಡಿ, ಈ ಬೀಡು ಮತ್ತು ಇದರ ಕಾಂಬಿನೇಷನ್ ಸಕ್ಕತ್ತಾಗಿದೆ. ನೋಡಿದ್ರಲ್ವಾ ಫ್ರೆಂಡ್ಸ್? ನೋಡಿ, ನಿಮ್ಮ ಸೀರೆಗೆ ಯಾವ ಕಲರ್ ಇರುತ್ತೆ ಅಂತ ನೋಡಿಕೊಂಡು ಸಿಲ್ಕ್ ಥ್ರೆಡ್ ತಗೋಬೇಕಾಗತ್ತೆ. ಮತ್ತು ಬೀಡು ಅಷ್ಟೆ, ನಿಮ್ಮ ಸೀರೆಯ ಜರಿ ಯಾವ ಕಲರ್ ಇರುತ್ತೆ ಅಂತ ನೋಡಿಕೊಂಡು ಈ ಬೀಡನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ.
ನಾನು ಮತ್ತೊಂದು ವಿಡಿಯೋದಲ್ಲೇ ತೋರಿಸ್ತೀನಿ ನೆಕ್ಸ್ಟು ಸದ್ಯದಲ್ಲೇ. ಅಂದರೆ ಸೀರೆ ಕಲರ್ ಕಾಂಬಿನೇಷನ್ ನೋಡಿಕೊಂಡು ನಾವು ಹೇಗೆ ಬೀಡ್ಸ್ನ ತಗೋಬೇಕು ಅನ್ನೋದನ್ನು ನಿಮಗೆ ನಾನು ತೋರಿಸ್ತೀನಿ. ನೆಕ್ಸ್ಟ್ ಇದೇ ಡಿಸೈನಲ್ಲೇ ನಾನು ನಿಮಗೆ ಸೀರೆಗೆ ಹಾಕಿ ತೋರಿಸ್ತೀನಿ ಫ್ರೆಂಡ್ಸ್. ಆವಾಗ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಮತ್ತು ಗ್ರ್ಯಾಂಡಾಗಿ ಕಾಣಿಸುವಂಥ, ಸುಲಭವಾಗಿ ಹಾಕುವಂಥ ಕುಚ್ಚಿನ ಡಿಸೈನ್ ಕಲ್ತ ಹಾಗೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.